ಎಚ್‌ಡಿ ಕುಮಾರಸ್ವಾಮಿ ವಿರುದ್ಧ ಭೂ ಕಬಳಿಕೆ ಆರೋಪ, ಕ್ರಮ ಕೈಗೊಳ್ಳದ ಅಧಿಕಾರಿಗಳನ್ನ ಜೈಲಿಗೆ ಕಳುಹಿಸುವ ಎಚ್ಚರಿಕೆ ನೀಡಿದ ಹೈಕೋರ್ಟ್. ಪ್ರತಿವಾದಿಗಳಾದ ಕೇಂದ್ರ ಕೈಗಾರಿಕಾ ಸಚಿವ ಎಚ್‌ಡಿ ಕುಮಾರಸ್ವಾಮಿ ಹಾಗೆ ಅವರ ಸಂಬಂಧಿಗಳು ತುಂಬಾ ಪ್ರಭಾವಿಗಳು ಹಾಗೆ ಉನ್ನತ ಹುದ್ದೆಯಲ್ಲಿದ್ದಾರೆ ಎಂದು ಭಾವಿಸಿಕೊಂಡು ನೀವು ಐದು ವರ್ಷ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ, ಇನ್ನು ಎರಡು ವಾರ ಸಮಯವನ್ನ ಕೊಡುತ್ತೇನೆ, ಅಷ್ಟರ ಒಳಗಾಗಿ ನಿಮ್ಮ ಕೈಯಲ್ಲಿ ಆಗುವುದಾದರೆ ತಿಳಿಸಿ, ಇಲ್ಲವಾದರೆ ಅಸಮರ್ಥರು ಎನ್ನುವುದಾಗಿ ಹೇಳಿ. ಆಗ ನಿಮ್ಮನ್ನ ಎಲ್ಲಿಗೆ ಕಳುಹಿಸಬೇಕು ಅಲ್ಲಿಗೆ ಕಳುಹಿಸುತ್ತೇನೆ. ಹದಿನೈದು ದಿನ ಜೈಲಿನಲ್ಲಿ ಇದ್ದು ಬಂದ್ರೆ ನೀವೆಲ್ಲ ಸರಿ ಹೋಗ್ತೀರಿ ಎಂದು ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರಿಗೆ ಹೈಕೋರ್ಟ್ ಕಠಿಣ ಮಾತುಗಳನ್ನ ಎಚ್ಚರಿಕೆ ನೀಡಿದೆ. ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಎಚ್‌ಡಿ ಕುಮಾರಸ್ವಾಮಿ ಹಾಗೆ ಅವರ ಸಂಬಂಧಿ ಮಾಜಿ ಶಾಸಕ ಡಿಸಿ ತಮ್ಮಣ್ಣ ಮತ್ತಿತರರು ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಕೇತಗಾನಹಳ್ಳಿಯ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದಾರೆ ಎಂಬ ಆರೋಪಕ್ಕೆ ಸಂಬಂಧಿಸಿದಂತೆ ಈ ಅರ್ಜಿಯನ್ನ ಜನವರಿ ಇಪ್ಪತ್ತೊಂಬತ್ತರಂದು ವಿಚಾರಣೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಖುದ್ದಾಗಿ ಹಾಜರಾಗಿದ್ದ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರಿಗೆ ಹೈಕೋರ್ಟ್ ಈ ರೀತಿ ಎಚ್ಚರಿಕೆಯನ್ನ ನೀಡಿದೆ. ವಿಚಾರಣೆಯ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಖುದ್ದಾಗಿ ಹಾಜರಿರಬೇಕು ಅಂತ ನ್ಯಾಯಪೀಠ ಆದೇಶವನ್ನ ನೀಡಿದೆ. ಅದರ ಪ್ರಕಾರ ಬುಧವಾರ ರಾಜೇಂದ್ರ ಕುಮಾರ್ ಕಟಾರಿಯಾ ಖುದ್ದು ಹಾಜರಾಗಿದ್ದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೈಗೊಂಡಿರುವಂತಹ ಕ್ರಮಗಳ ಬಗ್ಗೆ ವಿವರಿಸಲು ನ್ಯಾಯಮೂರ್ತಿಗಳು ಮುಂದಾದಾಗ ನ್ಯಾಯಮೂರ್ತಿಗಳು ಗರಂ ಆದರು. ನ್ಯಾಯಮೂರ್ತಿ ಸೋಮಶೇಖರ್ ವಾಸುದೇವನ್ ಹಾಗೆ ಧನಂಜಯ್ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಪ್ರಕಾರ ನ್ಯಾಯಾಂಗ ನಿಂದನೆ ಮೊಕದ್ದಮೆಗಳಲ್ಲಿ ಆಡಳಿತಶಾಹಿಗೆ ಕಿಂಚಿತ್ತೂ ದಯೆ ತೋರಬಾರದು ಅಂತ ಉಲ್ಲೇಖಿಸಿದ್ದಾರೆ. ವ್ಯವಸ್ಥೆಯನ್ನ ನೋಡಿ ಜನ ನಗ್ತಾ ಇದ್ದಾರೆ. ನೀವೆಲ್ಲ ಕೋರ್ಟ್ ಆದೇಶಗಳನ್ನ ಪಾಲನೆ ಮಾಡುವವರೆಗೂ ಕೂಡ ನಿಮ್ಮ ಸಂಬಳಕ್ಕೆ ಕತ್ತರಿ ಹಾಕಿದ್ರೆ ಅರಿವಾಗುತ್ತೆ ಅಂತ ನ್ಯಾಯಾಲಯ ಕಿಡಿಕಾರಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.